Hello friends, welcome to my channel. This is Sanjana Creations. Friends, tour, trip, exercise, special cooking and gardening, specially for hibiscus. So ಎಲ್ಲದಕ್ಕೂ Sanjana Creations Vlogs ಅನ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಹಾಯ್ ಫ್ರೆಂಡ್ಸ್, ನಮಸ್ತೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನಂತೂ ಆಲ್ರೆಡಿ ನನ್ನ ಗಾರ್ಡನಲ್ಲೇ ನಿಂತಿದ್ದೀನಿ. ಸೊ ಗಾರ್ಡನಿಂಗ್ ಬಗ್ಗೆನೇ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಎತ್ತ ಅಂತ ಎಲ್ಲವನ್ನ ಹೇಳ್ತೀನಿ ಫ್ರೆಂಡ್ಸ್. ಒಂದು ಚಂದದ ಗಾರ್ಡನ್ ಬೆಳೆಸಲಿಕ್ಕೆ ಸ್ವಲ್ಪ ಶ್ರಮ ಬೇಕು ಅಂತ ನಾನು ಯಾವಾಗಲೂ ಈ ಒಂದು ವರ್ಡ್ಸ್ ಅನ್ನ ಯೂಸ್ ಮಾಡ್ತೀನಿ ಅಲ್ವಾ? ಸೊ ಗಿಡಗಳ ಕಟಿಂಗ್ಸ್ ಹೇಗೆ ಮಾಡೋದಿರ್ಬೋದು, ಅಥವಾ ಅದು ಯಾವ ರೀತಿ ಕಟ್ ಮಾಡೋದು, ಯಾವ ಟೈಮಲ್ಲಿ ಕಟ್ ಮಾಡೋದು, ಎಷ್ಟು ಕಟಿಂಗ್ ಮಾಡಬೇಕು ಅನ್ನೋದನ್ನ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸ್ಪೆಷಲಿ ಫಾರ್ ಏನು hibiscus ಇರ್ಬೋದು, ದಾಸವಾಳದ ಗಿಡ ಯಾವ ಟೈಮಲ್ಲಿ ಕಟ್ ಮಾಡಬೇಕು ಅನ್ನೋದನ್ನ. ಸೊ ಎಷ್ಟು ಕಟ್ ಮಾಡಬೇಕು, ಗಿಡ ತುಂಬ ಬೆಳ್ತಿರುತ್ತೆ, ಸೊ ಮೊಗ್ಗೆ ಇರುವಾಗ ಕಟ್ ಮಾಡಬೇಕಾ ಬೇಡವಾ, ಎಲ್ಲವನ್ನ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಸೊ ಎಲ್ಲವನ್ನು ನೋಡೋಕ್ಕಿಂತ ಮೊದಲೇ ಯಾರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ನೋಡಿ. ಹಾಗೆ ನನ್ನ ಆಲ್ರೆಡಿ 4000 ಸಬ್ಸ್ಕ್ರೈಬರ್ಸ್ ಆಗಿದೆ. ಆದಷ್ಟು ಬೇಗ ನಿಮ್ಮ ಸಪೋರ್ಟಿಂದ 5000 ಆಗಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡುವ. ಅಂಡ್ ಫ್ರೆಂಡ್ಸ್, ಕಂಪ್ಲೀಟ್ ಆಗಿ ವಿಡಿಯೋವನ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ, ಯಾಕಂದ್ರೆ ಎಲ್ಲವನ್ನು ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಸ್ಕಿಪ್ ಮಾಡಿಬಿಟ್ರೆ ಮಧ್ಯ ಮಧ್ಯ ವಿಷಯಗಳು ಮರೆತೋಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ನೋಡಿ ಈ ಆಲ್ರೆಡಿ ಹೂ ಬಿಡ್ತಾ ಇದೆ. ಇಷ್ಟು ಜೋರು ಮಳೆಯಲ್ಲೂ ಕೂಡ ಹೂವಂತೂ ಬಿಡ್ತಾ ಇದೆ. ಕಟ್ ಮಾಡೋ ಹಾಗೆ ಇಲ್ಲ, ಮೊಗ್ಗೆ ಇರುವಾಗ ಕಟ್ ಮಾಡಬಾರ್ದು. ಸೊ ಅಂಡ್ ಈ ವಿಡಿಯೋದಲ್ಲಿ ಕೂಡ ಗಿಡ ಸ್ಪ್ರೆಡ್ ಆಗಿ ಬೆಳಿಬೇಕು ಸ್ನೇಹಿತರೆ, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಕೂಡ ಹೇಳ್ತಾ ಇದ್ದೇನೆ. ಕಟ್ ಮಾಡಿಬಿಟ್ರೆ ಆಗ್ಲಿಲ್ಲ, ಗಿಡ ಬೆಳೀತಾ ಇರುವಾಗ ಅದಕ್ಕೊಂದು ಟಿಪ್ಸ್ ಕೂಡ ಇದೆ. ಸೊ ಯಾವ ರೀತಿ ಗಿಡ ಹರಗಿ ಬೆಳಿಬೇಕು ಅಂದ್ರೆ ಹರಡಿ ಹರಡಿ ಉದ್ದ ಬೆಳೀತಾ ಹೋದ್ರೆ ಜಾಸ್ತಿ ಹೂ ಬರಲ್ಲ ಸ್ನೇಹಿತರೆ, ಒಂದೋ ಎರಡೋ ಬರುತ್ತೆ ಅಷ್ಟೇ. ಆ ತರ ಮಾಡದೆ ಗಿಡ ಚದುರಿದ ಹಾಗೆ ಬೆಳಿಬೇಕು. ನೋಡಿ ಫ್ರೆಂಡ್ಸ್, ಎಲ್ಲದರಲ್ಲೂ ಮೊಗ್ಗೆ ಇದೆ. ಸೊ ಕಟ್ ಮಾಡೋಗಿಲ್ಲ, ಕಟ್ ಮಾಡಬಾರ್ದು ಕೂಡ. ಸೊ ಮಳೆ ಕೆಲವರು ಏನ್ ಮಾಡ್ತಾರೆ, ಮಳೆಗಾಲ ಬಂದ ತಕ್ಷಣ ಟಪಟಪ ಅಂತ ಕಟ್ ಮಾಡ್ಬಿಡ್ತಾರೆ. ಸೊ ಆ ತರ ಕಟ್ ಮಾಡಬಾರ್ದು. ಕಟ್ ಮಾಡೋಕ್ಕಿಂತ ಮೊದಲೇ ನೋಡಿ, ಇಂಥದ್ದೊಂದು ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಕಟ್ಟರ್ ಅಂತೇಳಿ. ಸೊ ಇದನ್ನ ಒಂದು 175 ರುಪೀಸ್ ಅಷ್ಟೇ ಸ್ನೇಹಿತರೆ ಅದಕ್ಕೆ, ಓಕೆನಾ? 175 ರೂಪಾಯಿ. ಬೇರೆ ಬೇರೆ ಕ್ವಾಲಿಟಿದು ಕ್ವಾಂಟಿಟಿದೆಲ್ಲ ಇದೆ. ಸೊ ಆ ನನಗೆ ತಕ್ಕಿದ್ದು ಒಂದು 200 ಒಳಗೆ ಸಾಕಾಗುತ್ತೆ. ಗಿಡ ಬೆಳೆಸೋದ್ರಲ್ಲಿ ಈ ಒಂದು ಕಟ್ಟರ್ ಬೇಕೇ ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇದು ಒಂದು ನಾನು ಕಟ್ ಮಾಡಲಿಲ್ಲ, ತುಂಬಾ ಮೊಗ್ಗೆ, ಯಾವಾಗ್ಲೂ ಮೊಗ್ಗೆ ಇರ್ತಿತ್ತು. ಸೊ ಕಟ್ ಮಾಡೋ ಹಾಗೆ ಇರ್ಲಿಲ್ಲ. ಮಳೆಗಾಲ ಸ್ಟಾರ್ಟ್ ಆಯಿತು, ಇನ್ನೇನು ಆಗಸ್ಟ್ ಮುಗಿತಾ ಬಂತು, ಆದ್ರೂ ಕೂಡ ಇದರಲ್ಲಿ ಫುಲ್ ಮೊಗ್ಗೆನೂ ಇದೆ. ಯಾಕೋ ಕಟ್ ಮಾಡೋ ಮನಸ್ಸಾಗ್ತಾ ಇರ್ಲಿಲ್ಲ. ಸೊ ಬೆಳಿತಾನೇ ಹೋಯ್ತು, ಅದು ಅಷ್ಟು ಉದ್ದ ಬೆಳೆದಿದೆ. ಸೊ ಇಷ್ಟು ಉದ್ದ ಬೆಳೆಯುವಷ್ಟು ಕೊಡಬೇಡಿ, ಅಡ್ಡಡ್ಡದಲ್ಲಿ ಬೆಳೀತಾ ಇದೆ, ಪಕ್ಕದಲ್ಲಿ ಕೂಡ ಅಡ್ಡದಲ್ಲಿ ಬೆಳೆದಿದೆ, ಬಟ್ ಇದೊಂದು ಫುಲ್ ಉದ್ದ ಆಗೋಯ್ತು.
ಸೊ ಇದನ್ನ ಈಗ ಕಟ್ ಮಾಡ್ತಾ ಇದ್ದೀನಿ ನಾನು. ಮತ್ತು ಅದಕ್ಕೆ ನಾನು ಗ್ರಾಫ್ಟಿಂಗ್ ಮಾಡ್ತೇನೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ, ಗ್ರಾಫ್ಟಿಂಗ್ ಯಾವ ರೀತಿ ಮಾಡಬೇಕು ಅಂತ ಸ್ಪೆಷಲ್ಲಿ ಒಂದು ಐಡಿಯಾದಲ್ಲಿ. ಸೊ ಓಕೆನಾ? ಸೊ ಈ ಗಿಡವನ್ನ ನೋಡಿ, ಇದು ಒಂದು ದಾಸವಾಳ ಗಿಡ, ಇದರಲ್ಲಿ ಮೊಗ್ಗೆ ಇಲ್ಲ. ಸೊ ಮೊಗ್ಗು ಇಲ್ಲದನ್ನ ನೋಡಿ ಅದು ಯಾವುದಿದೆ ಕಟ್ ಮಾಡ್ಬೇಕಾಗತ್ತೆ. ಮೊಗ್ಗೆ ಇದ್ದದನ್ನ ಮತ್ತು ಮತ್ತೆ ಗಿಡ ಫುಲ್ ಫುಲ್ ಕಟ್ ಮಾಡಬಾರ್ದು ಸ್ನೇಹಿತರೆ. ಯಾವಾಗ್ಲೂ ಇದು ಮಳೆ ಆಗ್ಲಿ ಬೇಸಿಗೆ ಆಗ್ಲಿ, ಮಳೆಯಲ್ಲಿ ಯಾಕೆ ಕಟ್ ಮಾಡಬೇಕು ಅಂತ ಹೇಳಿದ್ರೆ ಗಿಡ ಬೇಗ ಚಿಗುರು ಬರುತ್ತೆ. ಸೊ ಆದಷ್ಟು ಕಟ್ ಮಾಡೋದು ಮಳೆಗಾಲದಲ್ಲಿ ಕಟ್ ಮಾಡಿ, ಬಟ್ ಎಲ್ಲವನ್ನ ಕಟ್ ಮಾಡಬಾರ್ದು. ಮೊಗ್ಗೆ ಇರೋದನ್ನ ಬಿಟ್ಟು ಬೇರೆ ಮಾಡಿ, ಅದು ಮೊಗ್ಗೆ ಖಾಲಿ ಆದ್ಮೇಲೆ ಬೇರೆದನ್ನ ಕಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮೊಗ್ಗೆ ಇರೋದನ್ನು ಕಟ್ ಚಿಗುರು ಬರುತ್ತೆ ಅಂತ ಮೊಗ್ಗೆ ಇರೋದನ್ನು ಕಟ್ ಮಾಡ್ತಾ ಹೋದ್ರೆ ಮತ್ತೆ ಡೈಲಿ ಹೂ ಸಿಗೋದಿಲ್ಲ. ಒಂದೇ ಸಲ ಎಲ್ಲ ಗಿಡವು ಬೋಳಾಗ್ಬಿಡುತ್ತೆ. ಸೊ ನೋಡಿ, ನಾನು ಎಲ್ಲಿಂದ ಕಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದು ಸ್ಟೆಮ್ ಏನಿದೆ ಅರ್ಧದಲ್ಲಿ ಹೋಗಿದ್ದ ಸ್ವಲ್ಪ ಮೇಲೆ ಕಟ್ ಮಾಡ್ಬೇಕು. ನೋಡಿ, ಇದರಲ್ಲಿ ಮೊಗ್ಗೆ ಇಲ್ಲ, ಹೌದಾ? ಸೊ ಈ ತರ ಒಂದು ನೋಡಿ, ಗಿಡ ನೋಡಿ ಕಟ್ ಮಾಡ. ನಾನು ಕೂಡ ಹೂ ಇಲ್ಲದ್ದು ನೋಡಿ ಮಾತ್ರ ಕಟ್ ಮಾಡ್ತಾ ಇದ್ದೀನಿ, ಯಾವಾಗ್ಲೂ ಎಲ್ಲವನ್ನ ಕಟ್ ಮಾಡೋದಿಲ್ಲ. ಸೊ ನೋಡಿ, ಇಲ್ಲಿ ಕೂಡ ನಾನು ಅಡ್ಡ ಗಿಡ ಚಿಗುರು ಬರಬೇಕು. ಚಿಗುರು ಎಲ್ಲಿಗೆ ಕಟ್ ಮಾಡ್ಬೇಕು ಅನ್ನೋ ಒಂದು ಗಂಟು ತರ ಇರುತ್ತೆ ನೋಡಿ, ಆ ಗಂಟಿನ ಮೇಲ್ಭಾಗದಿಂದ ಕಟ್ ಮಾಡ್ಬೇಕು. ಸೊ ಇಷ್ಟು ಕಟ್ ಮಾಡ್ಬೇಕು, ಓಕೆನಾ? ಒಟ್ರಾಶಿ ಕಟ್ ಮಾಡ್ತಾ ಹೋಗ್ಬಾರ್ದು, ಗಿಡಕ್ಕೆ ನೋವಾಗುತ್ತೆ ಮತ್ತು ಗಿಡದ ಬುಡಕ್ಕೆ ಕೂಡ ಹಾನಿ ಆಗುತ್ತೆ. ಮತ್ತೆ ಇಂಥದ್ದು ಕಟ್ ಮಾಡಿಕೊಳ್ಳೋ ಸಪೂರಂದ ಗಿಡಗಳು ಏನೇ ಇರುತ್ತೆ ಚಿಕ್ಕ ಚಿಕ್ಕದು, ಅದು ಕಟ್ ಮಾಡ್ಲಿಕ್ಕೆ ಈ ತರ ಒಂದು ಕಟ್ಟರ್ ಸಾಕು. ಕತ್ತಿಯನ್ನು ಉಪಯೋಗಿಸಬೇಡಿ. ಕತ್ತಿಯನ್ನು ಉಪಯೋಗಿಸೋದು ತುಂಬಾ ದಪ್ಪ ಇರುವಾಗ ಒಂದೇ ಹೊಡೆತದಲ್ಲಿ ಬಂದ್ರೆ ಮಾತ್ರ ಉಪಯೋಗಿಸ್ಬೋದು ಹೊರತು ಇಂಥದೆಲ್ಲ ಕಟ್ ಮಾಡುವಾಗ ಈ ತರದೇ ಒಂದು ಬೇಕು, ಕಟ್ಟರ್ ಬೇಕಾಗತ್ತೆ. ನೋಡಿ, ಈಗ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಹತ್ತಿರದಲ್ಲಿ ಎಷ್ಟು ಕಟ್ ಮಾಡಿದ್ದೀನಿ ಅಂದ್ರೆ ಇಲ್ಲಿಂದ ಅಡ್ಡಡ್ಡ ಚಿಗುರುತ್ತೆ ಸ್ನೇಹಿತರೆ. ಇದು ಒಂದು ಬ್ರಾಂಚ್ ಇದ್ರೆ ಇದರಲ್ಲಿ 4 ಬ್ರಾಂಚ್ ಆಗುತ್ತೆ ಸ್ನೇಹಿತರೆ. ಸೊ ಸ್ಪ್ರೆಡ್ ಆಗಿ ಬೆಳೆಯಲು ತುಂಬಾ ಈ ತರ ಕಟ್ ಮಾಡ್ಬೇಕು, ಆಯ್ತಾ? ಅಂಡ್ ಕಟ್ ಮಾಡುವ ಸಮಯ ಹೇಳಿದೆ, ಹೆಚ್ಚಿನದಾಗಿ ಮಳೆಗಾಲದಲ್ಲಿ ಕಟ್ ಮಾಡಿ. ಸೊ ಬೇಸಿಗೆಯಲ್ಲಿ ಮಾಡಬಾರ್ದು ಅಂತಿಲ್ಲ, ಮಾಡುವಾಗ ತುಂಬಾ ಹುಷಾರಿಂದ ಮಾಡ್ಬೇಕು. ಇನ್ನು ವಿಂಟರ್ ಸೀಸನ್ ಅಲ್ಲಿ ಕೂಡ ಕಟ್ ಮಾಡಬಹುದು, ವಿಂಟರ್ ಸೀಸನ್ ಅಲ್ಲಿ ಕಟ್ ಮಾಡಬಹುದು. ಯಾವುದೇ ಕಾರಣಕ್ಕೂ ಮೊಗ್ಗೆ ಇರುವಾಗ ಕಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಮತ್ತೆ ಗಿಡ ಚಿಕ್ಕದಿರುವಾಗ ಕಟ್ ಮಾಡಬಾರ್ದು. ಸೊ ಈಗ ಯಾವುದೇ ಗಿಡ ಕೂಡ, ಅದಕ್ಕೆ ದಾಸವಾಳ ಗಿಡ ಅಂತನೂ ಅಲ್ಲ, ಅಂಡ್ ಬೇರೆ ಯಾವುದೇ ಗಿಡ ಇರ್ಬೋದು, ಗುಲಾಬಿ ಗಿಡ ಇರ್ಬೋದು, ಯಾವುದೇ ಗಿಡ ಹೆಚ್ಚಿನ ಇದು ಕಟ್ ಮಾಡೋದು ಮಳೆಗಾಲದಲ್ಲಿ, ಚಿಗುರು ಬೇಗ ಬರುತ್ತೆ ಅಂಡ್ ಗಿಡಕ್ಕೆ ಹೆಚ್ಚು ಹಾನಿ ಆಗೋಲ್ಲ, ಅಂಡ್ ವಾತಾವರಣ ತಂಪಾಗಿರೋದ್ರಿಂದ ಹೆಚ್ಚು ಬೇಗ ಎಲೆಗಳು ಚಿಗುರು ಬರುತ್ತೆ ಅಂತ. ಓಕೆನಾ? ನೋಡಿ, ನನ್ನ ಇದರಲ್ಲಿ ಪೇರಳೆ ಗಿಡ ಕೂಡ ಉಂಟು, ಎಷ್ಟು ಹೇಗೆ ಸ್ಪ್ರೆಡ್ ಆಗಿದೆ ಅಂತೇಳಿ. ಅಂಡ್ ಮತ್ತೊಂದು ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದೆ, ಗಿಡವನ್ನ ಸ್ಪ್ರೆಡ್ ಆಗಿ ಬೆಳಿಲಿಕ್ಕೆ. ಸೊ ಅದೇನು ಅನ್ನೋದನ್ನ ಹೇಳ್ತೀನಿ. ತುದಿ ಇದೆಯಲ್ಲ, ಗಿಡದ ತುದಿ, ಹೂವಿನ ನೋಡಿ, ಇದೆಲ್ಲ ಹೂವು ಬಂದಿದೆ. ಯಾಕೆ ಬಂದಿದೆ ಅಂತ ಹೇಳ್ತೀನಿ ನಿಮ್ಗೆ ಇದನ್ನ ಐಡಿಯಾ. ಮೊಗ್ಗು ಜಾಸ್ತಿ ಬಂದಿದೆ ನೋಡಿ, ಇದೆಲ್ಲ ಕಟ್ ಮಾಡೋ ಹಾಗೆ ಇಲ್ಲ. ತುದಿಗೆ ಚಿವುಟ್ತಾ ಬನ್ನಿ. ಇದು ಹೇಗೆ ತುದಿಯಲ್ಲಿ ಕಟ್ ಮಾಡೋದು ಅಂತ ಮೊಗ್ಗೆ ಇರುವಾಗ ಮೊಗ್ಗೆ ಇಲ್ಲದ ಜಾಗದಲ್ಲಿ ಮಾಡಬೇಕು. ನೋಡಿ ಸ್ನೇಹಿತರೆ, ಇದಂತೂ ರೆಡ್ ಕಲರ್ ಹೂವಿನದು. ಇದು ಒಂದು ಕಡೆ ಮಾತ್ರ ಮೊಗ್ಗೆ ಇಲ್ಲ ನೋಡಿ, ಒಂದು ಕಡೆ ಮಾತ್ರ ಮೊಗ್ಗೆ ಇಲ್ಲ, ಅದು ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಅಂತ ತೋರಿಸ್ತೀನಿ ಇದನ್ನೇ, ಈ ಕರೆಕ್ಟ್ ಆಗಿ ತೋರಿಸ್ತೀನಿ ನಿಮ್ಗೆ. ಎಲ್ಲಿ ದಂಟಿನ ಮೇಲ್ಭಾಗದಲ್ಲಿ ಕಟ್ ಮಾಡ್ತಾ ಇದ್ದೀನಿ ನಾನು. ಅಲ್ಲಿಂದ ಈ ಗಿಡ ತುಂಬಾ ಅಡ್ಡದಲ್ಲಿ ಅಡ್ಡಡ್ಡ ಸ್ಪ್ರೆಡ್ ಆಗಿ ಚಿಗುರುತ್ತೆ. ಸೊ ಇದರಲ್ಲಿ ಕೂಡ ಮೊಗ್ಗೆ ಇತ್ತು, ಬಟ್ ಏನ್ ಮಾಡೋದು ಹೇಳಿ, ತುಂಬಾ ಎತ್ತರ ಬೆಳೆದು ಬಿಡುತ್ತೆ ಹಾಗೆ ಬಿಟ್ಟಿದ್ರೆ. ಸೊ ಹಾಗಾಗಿ ಕಟ್ ಮಾಡದೆ ಹಾಗೆ ಬಿಟ್ರೆ ತುಂಬಾ ಹೈಟ್ ಅಲ್ಲಿ ಬೆಳೆದು ಬಿಡುತ್ತೆ. ನಿಮ್ಗೆ ಆಗೊಂದು ತೋರಿಸಿದೆ ಅಲ್ವಾ ನೋಡಿ. ಸೊ ನೋಡಿ, ಈ ಒಂದು ಗಿಡ ನಾನು ಹೇಗೆ ಹರಡಿಕೊಂಡು ಬೆಳೆದಿದೆ ಅಂತ ನೋಡಿ. ನೋಡಿ, ಇದಂತೂ ನೋಡಿ ಸ್ಪ್ರೆಡ್ ಆಗಿ ಬೆಳೆದು ಹೇಗೆ ಮೊಗ್ಗು ಬಂದಿದೆ ನೋಡಿ. ಇಷ್ಟು ಚಿಕ್ಕ ಇದರಲ್ಲಿ ಮೊಗ್ಗು ಹೇಗೆ ಬಂದಿದೆ ನೋಡಿ. ಈ ಮೊಗ್ಗನ್ನ ಬಿಟ್ಟು ಇದರಲ್ಲೇ ಪುನಃ ಸ್ಪ್ರೆಡ್ ಆಗಿ ಬೆಳಿಬೇಕು ಹೇಳಿದ್ರೆ ಹೇಗೆ ನೋಡಿ, ಇಷ್ಟು ಕಟ್ ಮಾಡಿ ತೆಗಿಬೇಕು. ನೋಡು, ಆಚೆ ಈಚೆ ಎರಡೂ ಕಡೆ ಮೊಗ್ಗು ಇದೆ. ಕ್ಲಿಯರ್ ಆಗಿ ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ಈ ಮೆಥಡ್ ಅನ್ನ ನಿಮ್ಗೆ ಫಾಲೋ ಮಾಡಿದ್ರಂತಲ್ಲ, ಗಿಡ ತುಂಬಾ ಅಡ್ಡಡ್ಡ ಬೆಳೆಯುತ್ತೆ, ಸ್ಪ್ರೆಡ್ ಆಗಿ ಬೆಳೆಯುತ್ತೆ.
ನೋಡಿ, ಮತ್ತೊಂದು ಇದ್ರಲ್ಲಿ ತೋರಿಸ್ತೀನಿ. ಮೊಗ್ಗು ಇದ್ದಾಗಲೂ ಸಹ ಎರಡೂ ಕಡೆ ಮೊಗ್ಗಿದೆ, ಆ ಕಡೆ ಈ ಕಡೆ ಎರಡೂ ಸೈಡ್ ಮೊಗ್ಗಿದೆ. ಮೊಗ್ಗಿಗೆ ಏನು ಹಾನಿ ಆಗ್ಬಾರ್ದು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಮೊಗ್ಗಿಗೆ ಏನು ಡ್ಯಾಮೇಜ್ ಆಗ್ಬಾರ್ದು ಮೊಗ್ಗು, ಯಾಕಂದ್ರೆ ಹೂ ಬೇಕಲ್ಲ. ಸೊ ಈ ಒಂದು ಭಾಗ ತೆಗೆದ್ರೆ ಇಲ್ಲಿ ಎರಡು ಕವಲು ದಾರಿ ಬಡಿಯುತ್ತೆ. ಸೊ ನೋಡಿ, ಇಲ್ಲಿ ಕೂಡ ಕಾಣ್ತಾ ಇದೆಯಲ್ಲ, ಇದೆಲ್ಲ ಕಟ್ ಮಾಡಿ ಪುನಃ ಮೊಗ್ಗು ಬಂದದ್ದು, ಇದು ಗಿಡ ಸ್ಪ್ರೆಡ್ ಆದದ್ದು. ಈಗ ಪುನಃ ಈಗ ನಿಮ್ಗೆ ತೋರಿಸ್ಲಿಕ್ಕೆ ನಾನು ಮಾಡ್ತಾ ಇದ್ದೇನೆ. ಸೊ ಈ ತರ ಮಾಡೋದ್ರಿಂದ ಗಿಡ ಒಂದು ಮೊಗ್ಗು ಜಾಸ್ತಿ ಬರುತ್ತೆ ಅಂಡ್ ಗಿಡ ಅಡ್ಡಡ್ಡದಲ್ಲಿ ಬೆಳೀತಾ ಹೋಗುತ್ತೆ.
ನೋಡಿ, ನಮ್ಮ ಬೆಕ್ಕು ಸಹ ನನ್ನೊಟ್ಟಿಗೆ ಕೆಲಸ ಮಾಡ್ತಾನೆ ಇರ್ತದೆ. ನಾನು ಗಿಡದೊಟ್ಟಿಗೆ ಬಂದ ತಕ್ಷಣ ಅದು ಎಲ್ಲಿದ್ರೂ ಓಡಿ ಬರುತ್ತೆ. ಅದು ನಮ್ಮ ಮನೆಗೆ ಬಂದ ಒಂದು ಹೊಸ ಅತಿಥಿ. ಒಂದು 15 ಡೇಸ್ ಆಯ್ತು ಸ್ನೇಹಿತರೆ. ನಮ್ಮ ಮುನ್ನಿ ಅಂತ ಹೆಸರಿಟ್ಟಿದ್ವಿ ನೋಡಿ. ಮೋಸ್ಟ್ಲಿ ಪ್ರಾಣಿಗಳು ಪ್ರಕೃತಿ ಜೊತೆಗೇ ಬೆರೆಯುತ್ತವೆ ಅಲ್ವಾ ಸ್ನೇಹಿತರೆ? ಎಸ್ ಫ್ರೆಂಡ್ಸ್, ನೋಡಿ ಈಗ ನಾನು ಈ ಗಿಡದಲ್ಲಿ ಕೂಡ ಆಲ್ರೆಡಿ ನಾನು ಹಾಗೆ ಮಾಡಿದ್ದೆ, ಅಂದ್ರೆ ತುದಿಗೆ ಕಟ್ ಮಾಡಿದೆ. ಸೊ ಈ ಗಿಡ ಪುನಃ ಹಂಗ್ ಮಾಡಿದ್ರೆ ಅಡ್ಡದಲ್ಲಿ ಬಿಡುತ್ತೆ. ಸೊ ಓಕೆನಾ? ಎಸ್ ಫ್ರೆಂಡ್ಸ್, ಈಗ ಇದೊಂದು ಎಲ್ಲ ಗಿಡ ಕಟ್ ಮಾಡಿದ್ವಲ್ಲ, ಈಗ ಗಿಡ ಕಟ್ ಮಾಡಿದನ್ನ ಏನ್ ಮಾಡ್ಬೇಕು ಅಂತ ಅದನ್ನು ಕೂಡ ಏನ್ ಮಾಡಿದೀನಿ ಅನ್ನೋದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಅಂದ್ರೆ ಕಟ್ ಮಾಡಿದ ಗಿಡದಿಂದ ವೇಸ್ಟ್ ಮಾಡಬಾರ್ದಲ್ಲ, ಆ ಎಲೆಗಳು ಇರುತ್ತವೆ, ಅದನ್ನು ಹೇಗೆ ಗೊಬ್ಬರ ಮಾಡೋದು ಅನ್ನೋದನ್ನು ಕೂಡ, ಅಂದ್ರೆ ಸಾವಯವ ಗೊಬ್ಬರವನ್ನ ಹೇಗೆ ಮಾಡಿದನ್ನ ಕೂಡ ತೋರಿಸ್ತೀನಿ, ಓಕೆನಾ? ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಆಲ್ರೆಡಿ ಈ ಒಂದು ಗಿಡ ನೋಡಿ ಇಷ್ಟು ಎತ್ತರ ಆಗಿದೆ. ಈಗ ಸ್ವಲ್ಪ ಆದ್ರೂ ಒಂದು ಮೊಗ್ಗೆ ಇದೆ ನೋಡು, ಮೊಗ್ಗು ಕಾಣ್ತಾ ಇದೆಯಲ್ಲ ನಿಮ್ಗೆ, ಚಂದದ ಹೂವು, ಈ ತರ ಹೂವು ಇದು, ಆಯ್ತಾ? ನೋಡಿ ಈ ತರ ತುಂಬಾ ಚಂದದ ಹೂವು ಇದು. ಸೊ ಇದನ್ನ ಕಟ್ ಮಾಡೋದು ದಪ್ಪ ದಂಟಾಗಿದೆ ಮಾತ್ರ, ಇದು ಸ್ಟೆಮ್ ಮಾತ್ರ ಸ್ವಲ್ಪ ದಪ್ಪವೇ ಬೆಳೆದಿದೆ. ಇದಕ್ಕೆ ಆದ್ರೆ ಇದರಲ್ಲಿ ಕಟ್ಟರಲ್ಲಿ ಕಟ್ ಮಾಡಬಹುದು, ಅದರ್ವೈಸ್ ಬರೋದಿಲ್ಲ ಹೇಳಾದ್ರೆ ಈ ಇಂಥ ಮಚ್ಚನ್ನ ತಗೊಂಡು ಅಥವಾ ಕತ್ತಿಯನ್ನ ತಗೊಂಡು ಒಂದೇ ಹೊಡೆತದಲ್ಲಿ ಕಟ್ ಮಾಡ್ಬೇಕಾಗ್ತದೆ. ಬಟ್ ನಾನು ಈಗ ಕಟ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ಆಲ್ರೆಡಿ ಅಲ್ಲೊಂದು ಮೊಗ್ಗು ಇದೆ, ಮೊಗ್ಗು ಮುಗಿದ ಮೇಲೆ ಕಟ್ ಮಾಡುವ ಅಂತ ಇದ್ದೇನೆ. ಸೊ ಓಕೆನಾ? ಸೊ ಇಂಥದನ್ನು ಮಾಡುವಾಗ ಇದು ತುಂಬಾ ದಪ್ಪ ಇದೆ ಸ್ಟೆಮ್. ಸೊ ಆಗ ಕಟ್ಟರಲ್ಲಿ ಕಟ್ ಆಗೋಲ್ಲ, ಮಚ್ಚಬೇಕು, ಇದಕ್ಕೆ ಕತ್ತಿನೇ ಬೇಕು. ಸೊ ಒಂದೇ ಹೊಡೆತದಲ್ಲಿ ಕಟ್ ಆಗ್ಬೇಕು, ಯಾಕೆಂದ್ರೆ ಕಚಾಪಚ ಕಚಾಪಚ ಹೀಗೆ 2-3 ಸಲ ಕಟ್ ಮಾಡಿದ್ರೆ ಗಿಡಕ್ಕೆ, ಗಿಡದ ಬುಡಕ್ಕೆ, ಗಿಡದ ರೂಟ್ಗೆ ಹಾಳಾಗತ್ತೆ, ನೋವಾಗತ್ತೆ, ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತೆ ಸಾಯೋ ಚಾನ್ಸಸ್ ಕೂಡ ಇರುತ್ತೆ. ನಮ್ಮ ಮೊನ್ನೆ ಆಟ ನೋಡಿ ಅಂತೆ. ಸೊ ಓಕೆನಾ? ಸೊ ಇದೆಲ್ಲ ಗಿಡವನ್ನ ಕಟ್ ಮಾಡಿದೆ ನಾನು. ಏನ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ನಾನು ಆಲ್ರೆಡಿ ಸಾವಯವ ಗೊಬ್ಬರವನ್ನೇ ನಾನು ಹೆಚ್ಚು ಯೂಸ್ ಮಾಡುದು. ಹೊರಗಡೆಯಿಂದ ತಂದ ಗೊಬ್ಬರವನ್ನ ನಾನು ಯಾವತ್ತೂ ಮಾಡಿಲ್ಲ ಅಂತಾನೆ ಹೇಳ್ಬೋದು. ತುಂಬಾ ಕಡಿಮೆ ನಾನು ಹೊರಗಡೆಯಿಂದ ಆನ್ಲೈನ್ ತರಿಸಿ ಗೊಬ್ಬರವ ಇಲ್ವೇ ಇಲ್ಲ. ಸೊ ನೋಡಿ, ಎಲ್ಲ ಎಲೆಗಳನ್ನ ತೆಗೆದೆ, ತೆಗಿಲಿಕ್ಕೆ ಆದ್ರೆ ತೆಗಿಬಹುದು, ಅದರ್ವೈಸ್ ತೆಗೆದೇ ಇದ್ರೂ ಪರವಾಗಿಲ್ಲ. ಈ ತರ ಬೇಸಿಗೆಯಲ್ಲಾದ್ರೆ ಒಂದು 4 ದಿನ ಹೀಗೆ ಇಟ್ಟರೆ ಎಲ್ಲ ಎಲೆಗಳು ಉದುರಿ ಬರುತ್ತವೆ. ಸೊ ಓಕೆನಾ? ಹಾಗಾಗಿ ತೆಗಿಲಿಕ್ಕೆ ಸಾಧ್ಯ ಇಲ್ಲದಿದ್ರೆ ಬಿಟ್ಬಿಡಿ. ಬಟ್ ಮಳೆಗಾಲದಲ್ಲಾದ್ರೆ ಎಷ್ಟು ಬೇಗ ತೆಗಿಯೋಲ್ಲ ಸ್ನೇಹಿತರೆ. ನಾನೆಂತ ಮಾಡ್ತೀನಿ, ಕೆಲವೊಂದನ್ನ ತೆಗಿತೀನಿ, ಮತ್ತೆ ಕೆಲವೊಂದು ನಾನೀಗ ಕೆಸುವಿನ ಬುಡಕ್ಕೂ ಕೂಡ ಏನಾದ್ರೂ ಬೇಕಲ್ಲ ಹಾಗೇ ಹಾಕ್ಬೋದು. ಗಿಡವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕ್ಬೋದು, ಅಥವಾ ಹೀಗೆ ಕೂಡ ಹಾಕ್ಬೋದು. ಎಲೆ ಎಲ್ಲ ಉದುರುತ್ತೆ ಇದ್ರಲ್ಲಿ. ಸೊ ಇದಕ್ಕೆ ಕೂಡ ಏನಾದ್ರೂ ಬೇಕಲ್ಲ, ಮಣ್ಣು ಗೊಬ್ಬರ ಅಥವಾ ಅಂತೇಳಿ. ಸೊ ಹಾಗಾಗಿ ನಾನು ಕೆಸುವಿನ ಗಿಡಕ್ಕೆ ಹೀಗೆ ಹಾಕಿದೆ. ಅಲ್ಲೊಂದ್ ಸ್ವಲ್ಪ ತೆಗೆದು ಕೂಡ ಇಟ್ಟೆ. ಹೀಗೆ ಗಿಡ ಕಟ್ ಮಾಡೋದ್ರಿಂದ ಕೂಡ ಅದನ್ನ ಬಿಸಾಡಬೇಡಿ. ಇದನ್ನ ಕಾಂಪೋಸ್ಟ್ ಮಾಡೋದು ಹೇಗೆ ಅಂದ್ರೆ ಸಾವಯವ ಗೊಬ್ಬರ ಹೇಗೆ ಮಾಡೋದು ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೇನೆ, ಇದರಲ್ಲೇ ತೋರಿಸ್ಕೊಡ್ತೇನೆ, ಓಕೆನಾ? ಸೊ ಎಲ್ಲ ಎಲೆಗಳು ಉದುರಿದೆ ಇದ್ರಲ್ಲಿ ನೋಡಿ, ಎಲ್ಲ ತೆಗ್ದಿದ್ದೀನಿ. ಎಲೆಗಳು ಯಾವುದೇ ರೀತಿ ಕೊಳಿಲಿಲ್ಲ, ಓಕೆನಾ? ಕೊಳೆಯುವುದಿಲ್ಲ, ಹೀಗೆ ಸುಮ್ಮನೆ ಇಟ್ಟರೆ ಕೊಳೆಯುವುದಿಲ್ಲ, ಅದಕ್ಕೆ ಬೇರೆ ಬೇರೆ ಹಾಕ್ಬೇಕಾಗತ್ತೆ. ನೋಡಿ, ನಾನು ಇದರಲ್ಲಿ ಬಿಂಬುಳಿ ಎಲೆ ಕೂಡ ಹೀಗೆ ಇಟ್ಟಿದ್ದೆ. ಅದೇ ಹಾಗೆ 4 ದಿನ ಇಟ್ಟ ತಕ್ಷಣ ಗಿಡದ ಬುಡಕ್ಕೆ ಇಟ್ಟಿದ್ದೆ, ಹಾಗೆ ಉದುರುತ್ತೆ ಅದು. ಸೊ ಹೀಗೆ ಕೂಡ ಇಡ್ಬೋದು. ಬಟ್ ಗೊಬ್ಬರ ಮಾಡಿ ಕೂಡ ಮಾಡಿದ್ರೆ ಗೊಬ್ಬರ ಮಾಡಿ ಹಾಕಿದ್ರೆ ಹೆಚ್ಚು ಫಲವತ್ತತೆ ಗಿಡದಿಂದ ಬೆಳಿಲಿಕ್ಕೆ ಕಾರಣ ಆಗತ್ತೆ. ನೋಡಿ, ಎಲ್ಲ ಎಲೆಗಳು ಉದುರಿದೆ. ಬಟ್ ಈ ತರ ದಂಟು ಒಂದು ಹಾಕ್ಬೇಡಿ, ದಂಟು ಕರಗೋದಿಲ್ಲ, ಬೇಗ ಗಿಡದ ಬುಡಕ್ಕೆ ಕರಗೋದಿಲ್ಲ. ಇದನ್ನು ತೆಗೆದು ಬೇರೆದಕ್ಕೆ ಹಾಕ್ಬೋದು, ಬಿಸಾಡ್ಬೋದು ಅಷ್ಟೇ. ಬಟ್ ಈ ತರ ಫ್ಲಾಟ್ ಅಲ್ಲಿ ಇರೋರಿಗೆ ಇಂಥದ್ದೆಲ್ಲ ಮಾಡ್ಲಿಕ್ಕೆ ಚಾನ್ಸ್ ಇರೋದಿಲ್ಲ. ಇಂಡಿಪೆಂಡೆಂಟ್ ಆಗಿದ್ರೆ ಅಥವಾ ಗ್ರೌಂಡ್ ಫ್ಲೋರ್ ಆಗಿದ್ರೆ ಇರ್ಬೋದು. ಈಗ ನಾನೇನ್ ಮಾಡ್ತಿದ್ದೇನೆ, ಅದಕ್ಕೆ ಯಾವುದು ಕೂಡ ಹಾಕ್ಬೋದು. ಇಲ್ಲಿ ನಾನು ದೇವರ ಪ್ರಸಾದ ಕೂಡ ಹಾಕ್ತಾ ಇದ್ದೇನೆ. ಹೂವಿಂದು, ನಿನ್ನೆಂದು ಹೂವಿಂದು ಪ್ರಸಾದ ಇರ್ತಲ್ಲ, ಅದನ್ನೆಲ್ಲ ಹಾಗೆ ಬಿಸಾಡೋದಿಲ್ಲ. ಸೊ ನೋಡಿ, ಇದೊಂದು ಮಾಲೆ, ಮಾಲೆಯಲ್ಲಿ ದಾರ ಇದೆ, ದಾರ ಹಾಗೆ ಬಿಟ್ಟಿದ್ದೀನಿ. ಯಾಕೆಂದ್ರೆ ಇದೊಂದು 4 ದಿನ ಆದ್ರೆ ಎಲ್ಲ ಅದು ತಾನ್ ತಾನೇ ಬಿಟ್ಕೊಳ್ಳುತ್ತೆ, ಹೂವೆಲ್ಲ ಬಿಟ್ಕೊಳ್ಳುತ್ತೆ, ದಾರ ಮಾತ್ರ ಉಳಿಯುತ್ತೆ. ಆಗ ದಾರ ತೆಗೆದ್ರೆ ಆಯ್ತು. ಇದ್ರ ಜೊತೆಗೆ ತರಕಾರಿ ಏನಾದ್ರೂ ಇದ್ರೆ, ಕೊಳ್ತಿದ್ದಿದ್ರೆ ಅದನ್ನ ಹಾಕಿದ್ರೆ ನಿಮ್ಗೆ ಒಳ್ಳೆ ಗೊಬ್ಬರ ಆಗುತ್ತೆ ಸ್ನೇಹಿತರೆ. ಇದರ ಮೇಲೆ ಪೇಪರ್ ಏನಾದ್ರೂ ಹಾಕ್ಬೇಕು, ಪೇಪರ್ ಅಥವಾ ರಟ್ಟು ಚಿಕ್ಕ ಚಿಕ್ಕದು ಕಟ್ ಮಾಡಿ ಹಾಕುವಂಥದ್ದು. ನೋಡಿ, ಅದನ್ನು ಕೂಡ ನಾನು ರಟ್ಟು ಹಾಕದೆ, ರಟ್ಟೆ ಹಾಕದು ಅಂದ್ರೆ ಅಲ್ಲಿ ಎಲ್ಲ ಕೊಳೆತು ಪೊಟ್ಯಾಷಿಯಂ ಅಂಡ್ ನೈಟ್ರೋಜನ್ ಎಲ್ಲದು ಗಿಡಕ್ಕೆ ಹಾಕುವಾಗ ಗೊಬ್ಬರವಾಗಿ ಪರಿವರ್ತಿತ ಆಗತ್ತೆ. ಈಗ ಇದರ ಮೇಲೆ ನಾನು ಫುಲ್ ಒಂದಿಷ್ಟು ಹಾಕಿದ್ನಲ್ಲ, ಕಂಪ್ಲೀಟ್ ಆಗುವಾಗ ಒಂದು ಲೇಯರ್ ಮಣ್ಣನ್ನ ಹಾಕ್ಬೇಕು. ಮಣ್ಣನ್ನ ಹಾಕೋದ್ರಿಂದನೇ ಇದರಲ್ಲಿ ಗೊಬ್ಬರ ಆಗ್ಲಿಕ್ಕೆ ಸಾಧ್ಯ, ಅಂದ್ರೆ ಸಾವಯವ ಗೊಬ್ಬರ ಆಗ್ಲಿಕ್ಕೆ ಸಾಧ್ಯ. ಅಂದ್ರೆ ಇಲ್ಲಿ ಈ ತರ ಗೊಬ್ಬರ ಒಂದು ಹಾಕೋದು ಎಲ್ಲ ರೀತಿಯ ಗಿಡಕ್ಕೆ ಬೇಕಾಗುವ ಪೋಷಕಾಂಶಗಳು, ನೈಟ್ರೋಜನ್ ಇರ್ಬೋದು ಅಥವಾ ಪೊಟ್ಯಾಷಿಯಂ ಇರ್ಬೋದು, ಅದಕ್ಕೆ ಬೇಕಾಗಿರುವಂತ ಸಿಗುತ್ತೆ. ಈಗ ಒಂದು ಇದನ್ನ ಮುಚ್ಚಿ ಡಬ್ಬ ಹಾಕಿಡ್ಬೇಕು. ಕೆಳಗಡೆ ಮೇನ್ ಆಗಿ ಹೋಲ್ ಮಾಡಿರ್ಬೇಕು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಹೋಲ್ ಮಾಡದೇ ಇರಬೇಡಿ. ನೋಡಿ, ನಾನು ಆಲ್ರೆಡಿ ಮತ್ತೊಂದು ಇದ್ರಲ್ಲಿ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ. ಸೊ ನೋಡಿ, ಮಾಡಿರುವಂತ ಎಷ್ಟು ಕಪ್ಪಾದ ಗೊಬ್ಬರ ರೆಡಿ ಆಗಿದೆ. ಅದು ಅಲ್ಲ, ಈಗ ನಾನು ಆಲ್ರೆಡಿ ಬೇರೆದು ಮಾಡಿದ್ದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಎಷ್ಟು ಕ್ಲಿಯರ್ ಆಗಿ ಕಾಣ್ತಾ ಇದೆ ಅಲ್ವಾ. ಇದಕ್ಕೆ ನಾನು ಬೇರೆ ಮಿಕ್ಸ್ ಮಾಡಿ ಇದೊಂದು ಹಾಕೋದಿಲ್ಲ ಸ್ನೇಹಿತರೆ. ಇದರ ಜೊತೆಗೆ ಒಂದಿಷ್ಟು ಮಣ್ಣು ಮತ್ತೆ ಒಂದಿಷ್ಟು ಮರಳು, ಸ್ಯಾಂಡ್ ಅನ್ನ ಹಾಕಿ, ಅದು ಪ್ರಮಾಣ ಇದೆ, ಸೊ ಅದನ್ನ ಹಾಕಿ ನಾನು ಮಿಕ್ಸ್ ಮಾಡಿ ಹಾಕ್ತೇನೆ. ಸ್ನೇಹಿತರೆ, ನೋಡಿದ್ರಲ್ಲ ಗಿಡ ಕಟಿಂಗ್ ಹೇಗೆ ಮಾಡೋದು, ಯಾವಾಗ ಮಾಡ್ಬೇಕು ಅಂಡ್ ಎಷ್ಟು ಮಾಡ್ಬೇಕು, ಮತ್ತೆ ಗಿಡ ಕಟಿಂಗ್ ಮಾಡಿರುವ ಸೊಪ್ಪನ್ನ ಹೇಗೆ ರಿಯೂಸ್ ಮಾಡಿ ಕಾಂಪೋಸ್ಟ್ ಮಾಡಿ ಗೊಬ್ಬರವನ್ನ ಮಾಡಿ ತಯಾರಿಸುವಂತದ್ದು ಎಲ್ಲವನ್ನ ನೋಡಿದ್ರಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ನಮ್ಮ ದಿನದಲ್ಲಿ ಪ್ರತಿ ದಿನದಲ್ಲಿ ನಾನು ಬೇರೆ ಯಾವ ಪೂಜೆಗೂ ಹೊರಗಡೆಯಿಂದ ಹೂ ತರೋದಿಲ್ಲ, ನಮ್ಮ ಮನೆಯಲ್ಲೇ ಬೆಳೆದಂತ ಹೂವನ್ನೇ ನಾನು ದೇವರಿಗೆ ಅರ್ಪಣೆ ಮಾಡೋದು. ಸೊ ಸ್ವಲ್ಪ ಶ್ರಮ ವಹಿಸಿದ್ರೆ, ಹಾಗೆ ಸ್ವಲ್ಪ ಜಾಗ ಇದ್ರೂ ಕೂಡ ಬೇಕಾದಷ್ಟು ಹೂವನ್ನ ಬೆಳೀಬಹುದು ಅನ್ನೋದಕ್ಕೆ ನಾನೇ ಸಾಕ್ಷಿ. ಸ್ನೇಹಿತರೆ, ನಿಮ್ಮ ಒಂದು ಲೈಕ್ ನನಗಿರ್ಲಿ, ಎಂದಿನಂತೆ ಸಪೋರ್ಟ್ ಮಾಡ್ತಾ ಇರಿ. ಆದಷ್ಟು ಬೇಗ ನಾನು 5000 ಸಬ್ಸ್ಕ್ರೈಬರ್ಸ್ ಅನ್ನ ರೀಚ್ ಆಗ್ತೇನೆ ನಿಮ್ಮೆಲ್ಲರ ಸಹಕಾರದಿಂದ ಅಂತ ಹೇಳ್ತಾ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ನಾನು ಶಂಖ ಪುಷ್ಪ ಅದನ್ನ ಹೇಗೆ ಬೆಳೆಯೋದು ಮತ್ತೆ ಯಾವ ರೀತಿ ಎಷ್ಟು ಬೇಗ ಹೂ ಬರ್ತದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಅದು ಅದನ್ನ ಹೇಗೆ ಬರೋದು ಅಂತ ಒಂದು ಟಿಪ್ಸ್ ಕೂಡ ನಿಮ್ಗೆ ಹೇಳ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ ಅಂತ ಹೇಳ್ತಾ, thank you, thanks for watching. ನಮಸ್ಕಾರ, ಧನ್ಯವಾದ.